Udupi ಮಠಕ್ಕೆ ಭೇಟಿ ನೀಡಿ ಕನಕನ ಕಿಂಡಿಗೆ ನೀಡಲಾದ ಸ್ವರ್ಣ ಕವಚವನ್ನ ಲೋಕಾರ್ಪಣೆ ಮಾಡಿ ಪ್ರಧಾನಿ ನರೇಂದ್ರ modi ಅವರು ದೆಹಲಿಗೆ ತಲುಪಿ ಎರಡು ದಿನಗಳೇ ಕಳೆದಿವೆ. ಆದರೆ ಉಡುಪಿ ಶಾಂತವಾಗಿಲ್ಲ. ಕನಕನ ಕಿಂಡಿಗೆ ಸ್ವರ್ಣ ಕವಚವನ್ನ ಸಮರ್ಪಿಸಿದ್ದ bjp ನಾಯಕ ಪ್ರಮೋದ್ ಮಧ್ವರಾಜ್ ಅವರಿಗೆ ಆದ ಅವಮಾನದ ಕಿಡಿ ಇನ್ನೂ ಆರಿಲ್ಲ. bjp ನಾಯಕರ ವಿರುದ್ಧ ಸ್ಥಳೀಯ bjp ಕಾರ್ಯಕರ್ತರೇ ರೊಚ್ಚಿಗೆದ್ದಿದ್ದಾರೆ. ಪ್ರಮೋದ್ ಮಧ್ವರಾಜ್ಗೆ bjp ನಾಯಕರೇ ಒಳಸಂಚು ನಡೆಸಿ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡದೆ ಅವಮಾನಿಸಿದ್ದಾರೆ ಎಂದು ಕಾರ್ಯಕರ್ತರು ಆರೋಪಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ತೀವ್ರ ಆಕ್ಷೇಪಗಳು ವ್ಯಕ್ತವಾಗುತ್ತಿವೆ. ತನ್ನನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸದೆ ದೂರ ಇಟ್ಟ ಬಗ್ಗೆ ಪ್ರಮೋದ್ ಮಧ್ವರಾಜ್ ಅವರಲ್ಲೂ ಅಸಮಾಧಾನವಿದೆ. ತನ್ನೊಂದಿಗೆ ಹೀಗೆ ನಡ್ಕೊಂಡದ್ದು ಯಾರ ಸೂಚನೆಯಂತೆ ಎಂಬುದು ಗೊತ್ತಿಲ್ಲ. ತನಗೆ ಆಹ್ವಾನವನ್ನು ತಪ್ಪಿಸಿದವರು ಯಾರೇ ಆಗಲಿ ಅವರು ತಪ್ಪು ಹೆಜ್ಜೆ ಇಟ್ಟಿದ್ದಾರೆ. ತನ್ನಿಂದ ಮೂರು ಮೂರು ಬಾರಿ ಆಧಾರ್ ಕಾರ್ಡ್ ಪ್ರತಿಯನ್ನ ಪೊಲೀಸ್ ಇಲಾಖೆ ಪಡ್ಕೊಂಡಿತ್ತು. ತನಗೆ ಆಹ್ವಾನ ನೀಡುವುದಕ್ಕಾಗಿ ಹೀಗೆ ಮಾಡಲಾಗಿತ್ತು. ಆದರೆ ಸ್ವರ್ಣ ಕವಚವನ್ನ ಕೊಟ್ಟ ತನ್ನನ್ನೇ ದೂರ ಇಡಲಾಯಿತು ಎಂಬ ಆಕ್ಷೇಪ ಅವರ ಮಾತಿನಲ್ಲಿದೆ.
ನಮ್ಮ ತಂದೆ ಕಟ್ಟಿದ ಗುಡಿಗೆ ಪ್ರಧಾನಮಂತ್ರಿ ಹೋಗುವಾಗ ನಾನು ಸಮರ್ಪಣೆ ಮಾಡಿರ್ತಕ್ಕಂಥ ಕಿಂಚಿತ್ ಸೇವೆ ಪ್ರಧಾನಮಂತ್ರಿಯವರು ಲೋಕಾರ್ಪಣೆ ಮಾಡುವಾಗ ಆ ಸಂದರ್ಭದಲ್ಲಿ ನಾನು ಅಲ್ಲಿ ದೂರದಲ್ಲಿ ಆದರೂ ನಿಂತು ನೋಡಬೇಕು ಅಂತಕ್ಕಂಥ ಆಸೆ ಇತ್ತು. ಅದು ಆಸೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅದು ಈ ಕಾರಣಾಂತರಗಳಿಂದ ತಪ್ಪಿ ಹೋಗಿದೆ. ಅದರ ಬಗ್ಗೆ ಕಿಂಚಿತ್ತೂ ದುಃಖ, ದುಮ್ಮಾನ, ಬೇಸರ ಯಾವುದೂ ಇಲ್ಲ. ಈಗ ಅದು ಯಾರು ನನಗೆ ಯಾರು ತಪ್ಪಿಸಿದ್ರು ಅಂತ ಗೊತ್ತಿಲ್ಲ. ಒಂದು ವೇಳೆ ತಪ್ಪಿಸಿದವರು ಇದ್ದರೆ ಅವ್ರದ್ದೊಂದು ತಪ್ಪು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ ರಾಜಕೀಯವಾಗಿ.
ಈ ಸ್ವರ್ಣ ಕವಚವನ್ನ ಲೋಕಾರ್ಪಣೆ ಮಾಡಿದ ಬೆನ್ನಿಗೆ ಉಡುಪಿಯಲ್ಲಿ bjp ಕಾರ್ಯಕರ್ತರ ನಡುವೆ ಪರ ವಿರುದ್ಧ ನಿಲುವುಗಳು ವ್ಯಕ್ತವಾಗಿವೆ. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮತ್ತು ಶಾಸಕ ಯಶ್ಪಾಲ್ ಸುವರ್ಣ ಅವರ ವಿರುದ್ಧ ಕಾರ್ಯಕರ್ತರು ತಿರುಗಿ ಬಿದ್ದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಹತ್ತು ಹಲವು ಪ್ರತಿಕ್ರಿಯೆಗಳು ವ್ಯಕ್ತವಾಗಿವೆ. ಈ ಕಾರ್ಯಕ್ರಮ ಮಠದ್ದಾಗಿತ್ತು. ಮುಂದಿನ ವರ್ಷ ಸುಗುಣೇಂದ್ರ ತೀರ್ಥರು ನಿವೃತ್ತರಾಗ್ತಾರೆ. ಅದಕ್ಕಿಂತ ಮೊದಲು ಪ್ರಧಾನಿ ನರೇಂದ್ರ modi ಅವರನ್ನ ಉಡುಪಿಗೆ ಕರೆಸಿಕೊಳ್ಬೇಕು ಅನ್ನುವ ಬಯಕೆ ಅವರದಾಗಿತ್ತು.
ಆ ಹಿನ್ನೆಲೆಯಲ್ಲಿ ಅವರು ಆಹ್ವಾನವನ್ನ ಕೊಟ್ಟಿದ್ದರು. ಆದರೆ ಯಾವಾಗ ನರೇಂದ್ರ modi ಅವರು ಉಡುಪಿಗೆ ಬರುವುದು ನಿಗದಿಯಾಯಿತೋ ಇಡೀ ಕಾರ್ಯಕ್ರಮವನ್ನ bjp ನಾಯಕರು ಹೈಜಾಕ್ ಮಾಡಿದ್ರು. ಮಠಕ್ಕೂ ತಿಳಿಸದೆ ಯಾರು ಅತಿಥಿಗಳು, ಯಾರು ಕಾರ್ಯಕ್ರಮಕ್ಕೆ ಬರಬೇಕು, ಯಾರಿಗೆ ಆಹ್ವಾನ ನೀಡಬೇಕು ಎಂಬುದನ್ನೆಲ್ಲ bjp ನಾಯಕರೇ ತೀರ್ಮಾನಿಸಿದ್ರು. ಈ ಮೂಲಕ ತಮ್ಮ ರಾಜಕೀಯ ವೈಷಮ್ಯವನ್ನ ಮೆರೆಯಲು ಈ ಸಂದರ್ಭವನ್ನ ಬಳಸಿಕೊಂಡ್ರು ಎಂಬ ಆರೋಪ ಇದೆ. ಇನ್ನೊಂದು ಕಡೆ ಬಿರುವೆರ್ ಕುಡ್ಲ ಸಂಘಟನೆಯು ಪ್ರಮೋದ್ ಮಧ್ವರಾಜ್ಗೆ ಆಗಿರುವ ಅವಮಾನಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಹಣ ನೀಡುವುದಕ್ಕೆ ಬಿಲ್ಲವರು ಬೇಕು, ಅನುಭವಿಸುವುದಕ್ಕೆ ಮಾತ್ರ ಅವರಿಗೆ ಅವಕಾಶ ಇಲ್ಲ ಎಂಬಂತೆ ಅದು ಆಕ್ರೋಶ ವ್ಯಕ್ತಪಡಿಸಿದೆ. ಇದು ಕೇವಲ ಸಂಘದ ಆಕ್ಷೇಪ ಮಾತ್ರ ಅಲ್ಲ, ಬಿಲ್ಲವ ಸಮುದಾಯವೇ ಈ ವಿಷಯದಲ್ಲಿ ಮಧ್ವರಾಜ್ ಜೊತೆ ನಿಂತಿದೆ. ಉಡುಪಿ bjpಯನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ತಿದೆ. bjp ಬಿಲ್ಲವರನ್ನ ದುರುಪಯೋಗಿಸುತ್ತಾ ಇದೆ ಎಂಬ ಈಗಾಗಲೇ ಇರುವ ಆರೋಪಕ್ಕೆ ಪ್ರಮೋದ್ ಮಧ್ವರಾಜ್ಗೆ ಆಗಿರುವ ಅವಮಾನ ಮತ್ತಷ್ಟು ಪುಷ್ಟಿಯನ್ನ ನೀಡಿದೆ ಎಂದು ಹೇಳಲಾಗ್ತಿದೆ. ಹಿಂದೂ ಮುಸ್ಲಿಂ ಘರ್ಷಣೆಯಲ್ಲಿ ಕೇಸು ಹಾಕಿಸಿಕೊಳ್ಳುವವರು ಮತ್ತು ಜೈಲಿಗೆ ಹೋಗುವವರು ಬಡ ಬಿಲ್ಲವ ಯುವಕರು. ಅವರನ್ನ ರಾಜಕೀಯವಾಗಿ ದುರುಪಯೋಗಿಸಲಾಗ್ತಿದೆ. ರಾಜಕೀಯದ ಮುಖ್ಯವಾಹಿನಿಗೆ ಅವರನ್ನ ಬರದಂತೆಯೂ ತಡೆಯಲಾಗ್ತಿದೆ. bjp ಅತ್ಯಂತ ಯೋಜಿತವಾಗಿ ಬಿಲ್ಲವರನ್ನ ದಾಳವಾಗಿ ಬಳಸಿಕೊಳ್ತಿದೆ ಎಂಬ ಆರೋಪಕ್ಕೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಆಗಿರುವ ಅವಮಾನ ಬಲವನ್ನ ಒದಗಿಸಿದೆ. ಪ್ರಮೋದ್ ಮಧ್ವರಾಜ್ ಈಗ ಏನೇ ಹೇಳಲಿ, ಅವರಿಗಾದ ಅವಮಾನ ಅವರ ಮಾತಿನಲ್ಲಿ ವ್ಯಕ್ತವಾಗ್ತಿದೆ. ಈ ಮೂಲಕ ಇಡೀ ಬಿಲ್ಲವ ಸಮುದಾಯವೇ bjpಯ ವಿರುದ್ಧ ತಿರುಗಿ ಬೀಳುತ್ತಿದೆ ಎಂಬ ಅಭಿಪ್ರಾಯ ಸಾರ್ವಜನಿಕವಾಗಿ ಕೇಳಿಬರುತ್ತಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.